ನಮಸ್ಕಾರ. ಇಂದಿನ ಗಡಿಬಿಡಿ ಜೀವನದಲ್ಲಿ ಬೆಳಗ್ಗೆ ಹೊತ್ತು ಕೂಡ ತಿಂಡಿ ಅವಸರವಸರಾಗಿ ಮಾಡಬೇಕಾಗಿ ಬರುತ್ತೆ. ತಕ್ಷಣ ನೆನಪಿಗೆ ಬರುವುದು ಕಲಸಿದ ದೋಸೆ. ಕಲಸಿದ ದೋಸೆ ಅಂದರೆ ಹಿಟ್ಟುಗಳೆಲ್ಲ ಸೇರಿ ಮಾಡುವ ದೋಸೆ. ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹೀಗೆ ಹಿ ದೋಸೆಗಳು ಮಾಡಬಹುದು. ಈ ಇಂದಿನ ಸ್ಪೈಸ್ ಬಾಕ್ಸ್ನಲ್ಲಿ ಕಡಲೆ ಹಿಟ್ಟು ದೋಸೆ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಕಡಲೆ ಹಿಟ್ಟು ದೋಸೆಗೆ ಬೇಕಾಗುವ ಪದಾರ್ಥಗಳು: ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಉಪ್ಪು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ಜೀರಿಗೆ, ಎಣ್ಣೆ. ಈರುಳ್ಳಿ ಚಟ್ನಿಗೆ ಬೇಕಾಗಿರುವ ಪದಾರ್ಥಗಳು: ಈರುಳ್ಳಿ, ಹುರ್ಗಡ್ಲೆ, ಹುಣಸೆಹಣ್ಣು, ಕಾಯಿ, ಇಂಗು, ಉಪ್ಪು, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು. ಈಗ ಒಂದು ಬೌಲ್ನಲ್ಲಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕಿ ಹೊಂದುವಂತೆ ಕಲಿಸ್ಕೊಳ್ಳಿ. ಈಗ ಇದನ್ನು ದೋಸೆ ಹದಕ್ಕೆ ನೀರು ಹಾಕಿ ದೋಸೆ ಹದ ಮಾಡ್ಕೊಳ್ಳಿ. ನೀರಾಗಿರಬೇಕು. ಇದು ಇವಾಗ ರೆಡಿಯಾಗಿದೆ. ಹತ್ತು ನಿಮಿಷ ನೆನೆಯಕ್ಕೆ ಬಿಡಿ. ಈ ಸಮಯದಲ್ಲಿ ಈರುಳ್ಳಿ ಚಟ್ನಿ ಮಾಡ್ಕೊಳ್ಳೋಣ. ಮೊದಲು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ. ಮೊದಲು ಈರುಳ್ಳಿ ಸ್ವಲ್ಪ ಕೆಂಪಾಗಲಿ, ಆ ಹಸಿ ವಾಸನೆ ಹೋಗಬೇಕು. ಈ ಈರುಳ್ಳಿ ಚಟ್ನಿ ನೀವು ಚಪಾತಿ, ದೋಸೆ ಬೇರೆ ಯಾವುದಕ್ಕಾದ್ರು ಹಾಕ್ಕೋಬೋದು, ಅನ್ನಕ್ಕೆ ಕೂಡ ಕಲಿಸ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಎಲ್ಲ ಹುರಿದಿರೋದ್ರಿಂದ ಇದು ಎರಡು ಮೂರು ದಿನ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಎರಡು ಮೂರು ದಿನ ತನಕ ಇದು ನೀವು ಉಪಯೋಗಿಸ್ಬೋದು. ಈಗ ಇದಕ್ಕೆ ಹುರ್ಗಡ್ಲೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿ ಹುರ್ಕೊಳ್ಳಿ. ಸ್ವಲ್ಪ ಇಂಗು, ಕಾಯಿ, ಹುಣಸೆಹಣ್ಣು, ಈಗ ಇದು ಹುರಿದಿದೆ. ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಚಟ್ನಿ ಮಿಶ್ರಣ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸಿ ಹಾಕಿ ಚಟ್ನಿ ರೆಡಿಯಾಗಿದೆ. ಈಗ ದೋಸೆ ಮಾಡ್ಕೊಳ್ಳೋಣ. ತವಾ ಕಾಯಿಸ್ಕೊಳ್ಳಿ. ಸ್ವಲ್ಪ ತವಕ್ಕೆ ಎಣ್ಣೆ ಸವರಿ. ಕಲಸಿದ ದೋಸೆ ಯಾವ ಮೇಲಿಂದ ಹಾಕಬೇಕು. ಎಣ್ಣೆ ಹಾಕಿ ಒಂದು ಚಮಚ, ಸ್ವಲ್ಪ ಹೊತ್ತು ಬೇಯಲಿ. ಈಗ ಇನ್ನೊಂದು ಕಡೆ ಬೇಯಿಸ್ಕೊಳ್ಳಿ. ಈ ಕಡೆಗೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಬೆಂದಿದೆ ಇದು. ಮಿಕ್ಕಿರೋ ಹಿಟ್ಟಿಂದ ಎರಡು ಮೂರು ದೋಸೆ ಹುಯ್ಕೊಳ್ಳಿ. ಬಿಸಿ ಬಿಸಿಯಾದ ಕಡ್ಲೆಹಿಟ್ಟಿನ ದೋಸೆ ಮತ್ತು ಈರುಳ್ಳಿ ಚಟ್ನಿ ಸವಿಯಲು ಸಿದ್ಧವಾಗಿದೆ. ಅಕ್ಕಿ ಉದ್ದಿನಬೇಳೆ ಏನು ನೆನೆಸದೆ ಇನ್ಸ್ಟೆಂಟಾಗಿ ಕಡಲೆ ಹಿಟ್ಟಿಂದ ಮತ್ತು ಅಕ್ಕಿ ಹಿಟ್ಟಿಂದ ಮಾಡುವ ದೋಸೆ ಸವಿಯಲು ಸಿದ್ಧವಾಗಿದೆ. ನೆಂಟರಿಷ್ಟರು ಯಾರು ಬಂದರೆ ತಕ್ಷಣ ಮಾಡಿಕೊಂಡು ನೀವು ಅವ್ರನ್ನ ಸಂತೋಷಪಡಿಸ್ಬೋದು.